ರೈತರು ಒಂದು ಕಡೆ ಸಂಕಷ್ಟದಲ್ಲಿದ್ದಾರೆ. ಇಂಥ ಸಂಕಷ್ಟದ ಮಧ್ಯೆ ಕಳೆದ ಇಡೀ ವರ್ಷ ಲೆಕ್ಕ ಹಾಕೊಂಡ್ಬಿಟ್ರೆ ಬರಗಾಲದಿಂದ ರೈತರು ಒದ್ದಾಡ್ತಾ ಇದ್ರು. ಹಣ ಇಲ್ಲ, ಬೆಳೆ ಇಲ್ಲ, ಪರಿಹಾರಗಳು ಸರಿಯಾಗಿ ಬರಲಿಲ್ಲ ಅವ್ರಿಗೆ. ಇದರ ನಡುವೆ ಬ್ಯಾಂಕ್ಗಳು ಕೂಡ ದೌರ್ಜನ್ಯಕ್ಕೆ ಇಳಿದುಬಿಟ್ಟಿದ್ದಾವ ರೈತರ ವಿಚಾರದಲ್ಲಿ ಅಂತ ಪ್ರಶ್ನೆ. ಬರದಿಂದ ನೊಂದು ಬಂದಿರತಕ್ಕಂಥ ರೈತರಿಗೆ ಬ್ಯಾಂಕ್ಗಳು ಶಾಕ್ ಕೊಡ್ತಾ ಇವೆ. ಬರ ಪರಿಹಾರದ ಹಣ ರೈತರ ಸಾಲಕ್ಕೆ ಆಯ್ತಪ್ಪ, ಬರ ಪರಿಹಾರ ಹಾಕ್ತು ಸರ್ಕಾರ, ಹಾಕಿದ್ರೆ ರೈತರಿಗೆ ಸಿಗುತ್ತೇನೋ ಅಂತ ಅಂದುಕೊಂಡ್ರೆ ರೈತರ ಕಡೆಯಿಂದ ಬ್ಯಾಂಕ್ಗಳಿಗೆ ಬಾಕಿ ಬರಬೇಕಾಗಿತ್ತಲ್ಲ, ಆ ಬಾ ಆ ಬಾಕಿಗೆ ಇದು ವಜಾ ಆಯಿತು, ಇದು ಸರಿ ಹೋಯಿತು ಅಂತ ಜಮೆ ಮಾಡ್ಕೊಳ್ತಾ ಇದ್ದಾರೆ ಅವರು. ಬಾಕಿ ಅಲ್ಲಿ ನಿಮ್ಮ ಅಕೌಂಟಿಗೆ ಬಂದ ತಕ್ಷಣವೇ ಅಕೌಂಟ್ಗೆ ಬರ್ತಾ ಇದೆಯಲ್ಲ ಸರ್ಕಾರದಿಂದ ಕೊಡ್ತಕ್ಕಂಥ ಬರ ಪರಿಹಾರ, ಆ ಹಣವನ್ನು ಬ್ಯಾಂಕ್ಗಳು ಅವರ ಬಾಕಿಗಳಿಗೆ ಚುಕ್ತಾ ಮಾಡ್ಕೊಳ್ತಾ ಇವೆ. ಸರ್ಕಾರ ಹಣ ಕೊಟ್ಟರೂ ಕೂಡ ಪರಿಹಾರವನ್ನು ರೈತರಿಗೆ ಸಿಗದಂತೆ ಮಾಡ್ತಾ ಇದೆಯಾ ಬ್ಯಾಂಕ್ಗಳು? ಬ್ಯಾಂಕ್ಗಳ ಮೊಂಡಾಟ ಏನಕ್ಕೆ ಇಂಥ ಟೈಮ್ನಲ್ಲಿ ಅಂತ. ಯಾದಗಿರಿಯ ಹುಣಸಗಿಯಲ್ಲಿ ಬರದಿಂದ ತತ್ತರಿಸಿದ್ದಂಥ ರೈತರಿಗೆ ಸಂಕಷ್ಟ ಎದುರಾಗ್ತಾ ಇದೆ. ರಾಜ್ಯ ಸರ್ಕಾರದ ಬರ ಪರಿಹಾರವನ್ನು ಬೆಳೆ ಸಾಲ ಮಾಡ್ಕೊಂಡಿದ್ರಲ್ಲ ರೈತರು, ಅವುಗಳಿಗೆ ಸರಿ ಹೋಯ್ತಿದು, ಅಲ್ಲಿ ಹಣ ಬಂತು, ನಿಮ್ಮ ಬೆಳೆ ಸಾಲ ಮಾಡ್ಕೊಂಡಿದ್ರಲ್ಲಪ್ಪ, ಇದಕ್ಕಿದು ವಜಾ ಆಯಿತು ಅಂತ ಜಮೆ ಮಾಡ್ಕೊಳ್ತಾ ಇವೆ. ಇದರ ವಿರುದ್ಧವಾಗಿ ರೈತರಿದೀಗ ಅಸಹಾಯಕತೆ ತೋರ್ಸ್ ತೋರಿಸ್ಕೊಳ್ತಾ ಇದ್ದಾರೆ. ಕೇಂದ್ರ ಸರ್ಕಾರದಿಂದ ಬಂದಿದ್ದ ಹಣವನ್ನು ರೈತರಿಗೆ ರಾಜ್ಯ ಹಂಚಿತ್ತು. ಮಳೆಯಾಶ್ರಿತ ಒಣ ಬೇಸಾಯಕ್ಕೆ ಎಂಟೂವರೆ ಸಾವಿರ ಬರ ಪರಿಹಾರವನ್ನು ಕೊಟ್ಟಿತ್ತು. ನೀರಾವರಿಗೆ ಹದಿನೇಳು ಸಾವಿರ ರೂಪಾಯಿ ಪರಿಹಾರವನ್ನು ಕೊಟ್ಟಿತ್ತು. ಬಹುವಾರ್ಷಿಕ ಬೆಳೆಗಳಿಗೆ ಇಪ್ಪತ್ತೆರಡು ಸಾವಿರದ ಐನೂರು ರೂಪಾಯಿ ಪರಿಹಾರ ಬಂದಿತ್ತು ರಾಜ್ಯ ಸರ್ಕಾರದ ಕಡೆಯಿಂದ. ಕೇಂದ್ರದಿಂದ ಬಂದಿದ್ದ ಮೂರು ಸಾವಿರದ ಐನೂರ ನಲವತ್ತ್ಮೂರು ಕೋಟಿ ಬರ ಪರಿಹಾರದ ಹಣ ರೈತರ ಖಾತೆಗಳಿಗೆ ಜಮೆಯಾಗುವಂತೆ ರಾಜ್ಯ ಸರ್ಕಾರ ವ್ಯವಸ್ಥೆ ಮಾಡಿತ್ತು. ಆದರೆ ರೈತರ ಉಳಿತಾಯ ಖಾತೆಗೆ ಹಣ ಜಮೆ ಮಾಡದೆ ಕೆಲವು ಬ್ಯಾಂಕ್ಗಳು ರೈತರ ಬೆಳೆ ಸಾಲ ಇತ್ತಲ್ಲ, ಅದಕ್ಕೆ ಚುಕ್ತಾ ಮಾಡಿಕೊಂಡಿವೆ.
ತಾಲೂಕದಾಗ ನಮ್ಮದು ಒಂದು ಹಳ್ಳಿ ಗುಂಡಲಗೇರಿ, ಸಣ್ಣ ಹಳ್ಳಿ. ನಾವು ವರ್ಷ ಇನ್ಮ ಕಟ್ಕೊಂತ ಬಂದೀವಿ ರೀ ಸಾಹೇಬ್ರು. ಒಟ್ಟು ನಮ್ಮ ಇನ್ನ ಇನ್ನ ಕಟ್ಟಿದ್ದು ಇಮ ಕಟ್ಟಿದ ದುಡ್ಡು ನಮಗೆ ತಲುಪಿಲ್ಲ. ಈಗ ಮೂರ್ನಾಲ್ಕು ವರ್ಷ ಕಟ್ಕೊಂತ ಬಂದೀವಿ ರೀ. ಆದ್ರೆ ನಮಗೇನದಂದ್ರೆ ರೈತರಿಗೆ ಕಟ್ಟಿದಂಥ ದುಡ್ಡು ಬರೋಂಥ ವ್ಯವಸ್ಥೆ ಯಾರೂ ಮಾಡಿಲ್ಲ ರೀ. ಏನು ಪಂಚಾಯತಿ ಒಳಗಾಗ್ಯದೋ, ಏನು ತಹಸೀಲಿ ಒಳಗಾಗ್ಯದೋ, ಈ ಎಲ್ಲಿ ಇನ್ಶೂರೆನ್ಸ್ ಕಂಪ್ನಿಯಾಗ ಆಗ್ಯದೋ, ಎಲ್ಲಿ ಆಗ್ಯದ ಅನ್ನೋದು ನಮ್ಗೆ ಮಾಹಿತಿ ಸಿಗಲ್ದು ರೀ. ಈಗ ಮಾಹಿತಿ ನೀವು ಕೊಡ್ಬೇಕ್ರಿ ಅದಕ್ಕೆ. ನಮ್ಗೆ ಎಲ್ಲಿ ಸಿಗೋಂಥ ನಮ್ಗೆ ಬರೋಂಥ ಅರ್ಹತೆಗಳು ನೀವು ಎಷ್ಟು ಕೊಡ್ಬೇಕ್ರಿ ಸಾಹೇಬ್ರು.
ಎಷ್ಟು ಕಟ್ರಿ ಎಕರೆ?
ಎಕ್ರೆಕ ನಾನೊಂದು ಎಂಟು ಎಕ್ರೆಗೆ ಒಂದು ಹತ್ತು ಸಾವಿರ ಕಟ್ಟೀನಿ ರೀ ಸಾಹೇಬ್ರು. ಹ್ಞೂ ರೀ. ಈಗ ನೋಡ್ರಿ, ನೋಡ್ಬೋದು ರೀ.
ಇರ್ಲಿ ಇರ್ಲಿ.
ಎಲ್ಲಿ
ಎಷ್ಟು ವರ್ಷದಿಂದ ಕಟ್ಕೊಂತ ಬಂದಿರಿ ಈಗ?
ಈಗ ಮೂರು ನಾಲ್ಕು ವರ್ಷದಂತ ಕಟ್ಕೊಂತ ಬಂದೀವಿ ರೀ. ನಾ ಇಲ್ರಿ, ನಮ್ಮ ಊರಿಗೆ ಬಂದಿಲ್ಲ, ಸುತ್ತ ಹಳ್ಳಿಗೆ ಬಂದವ್ರಿ.
ಒಮ್ಮೆ ಬಂದೇ ಇಲ್ಲ.
ಅದಕ್ಕೆ ಸಮಸ್ಯೆ ಅದು ಯಾಕೆ ಬರ್ತದಂದ್ರೆ ಅಲ್ಲಿ ಸುತ್ತಗುತ್ತ ಗ್ರಾಮದೊಳಗೆ ಅವ್ರ ಪರ್ಸೆಂಟೇಜ್ ಅವ್ರು ಹಾಯ್ಕೊಂತವ್ರು, ನಮ್ಮ ಹಳ್ಳಿದ ಕಸ್ಕೊಳೋಣ ಅಂತ ನನಗೆ ತಿಳಿಲಕೈತದ್ರಿ. ನಮ್ಗೆ ಬರೋಂಥ ದುಡ್ಡು ಬರ್ಬೇಕ್ರಿ, ಕಟ್ಟಿದ ದುಡ್ಡು, ಹಿಮ ಹಿಮ ಕಟ್ಟಿದ ದುಡ್ಡು ಬರ್ಬೇಕ್ರಿ.
ಈಗ ಮೊದ್ಲ ಬರಗಾಲ ಬಿದ್ದೈತಿ.
ಬರಗಾಲ ಬಿದ್ದದ, ಎತ್ತುಗಳು ಮಾರೀವಿ, ಕುಡಿಯಕ್ಕೆ ನೀರಿಲ್ಲ ನಮ್ಮೂರಾಗ. ನಮ್ಮೂರ್ದು ಎಲ್ಲ ಸಮಸ್ಯೆ ಅದ್ರಿ. ಏನೇನೇ ನಮ್ಮೂರು ಸುಮ್ಮ ಅಲ್ಲಿ ಬಾಳ್ವೆ ಮಾಡ್ತೀವಿ ಅಂದ್ರೆ ಒಂದು ನಾವು ಯಾವ್ದ್ರ ಜೀವನ ಅನ್ನಂಗೆ ಆಗ್ಬಿಟ್ಟದ. ಏನಿಲ್ರಿ.
ಅಂಥದ್ರೊಳಗೆ ಇದು ಒಂದು.